ಎಷ್ಟು ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ ನಮ್ಮ ರಾಮಾಚಾರಿ ಅಂತ ನೀವು ವಿಡಿಯೋದಲ್ಲಿಯೂ ಸಹ ನೋಡ್ತಾ ಇರ್ಬೋದು. ಹೌದು, ರಾಮಾಚಾರಿ ಯಾವ ಒಂದು ಹೀರೋಗೂ ಕೂಡ ಕಡಿಮೆ ಇಲ್ಲ. ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡುವಂತ ಎಲ್ಲ ಲಕ್ಷಣವೂ ಕೂಡ ಇದೆ. ಆದ್ರೆ ಒಂದೊಳ್ಳೆ ಪ್ರಾಜೆಕ್ಟ್ ಸಿಗ್ಬೇಕು ಅಷ್ಟೇನೆ. ಈಗಾಗಲೇ ಕಿರುತೆರೆಯಲ್ಲಿ ತುಂಬಾನೇ ಮೋಡಿ ಮಾಡಿದ್ದಾರೆ ರಾಮಾಚಾರಿ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ರಾಮಾಚಾರಿ ಮತ್ತು ಚಾರು. ಅದ್ಭುತವಾದಂತ ನಟ ಋತ್ವಿಕ್ ಅವರು. ಋತ್ವಿಕ್ ಮೂಲತಃ ಮುಂಚೆ ರಂಗಭೂಮಿ ಕಲಾವಿದರಾಗಿದ್ದು ರಾಮಾಚಾರಿ ಮೂಲಕ ಎಂಟ್ರಿ ಕೊಡ್ತಾರೆ. ಒಂದು ಮೊದಲ ಧಾರಾವಾಹಿಯಲ್ಲಿ ಸಕ್ಸಸ್ ಕಾಣ್ತಾರೆ. ಈಗಾಗಲೇ ಧಾರಾವಾಹಿ ಸ್ಟಾರ್ಟ್ ಆಗಿ ಒಂದ್ 2-3 ವರ್ಷಗಳು ಕಳೆದಿದ್ದು ಇನ್ನ ಕೂಡ ಸೂಪರ್ ಆಗಿ ಸಾಗುತ್ತಿದೆ. ಒಳ್ಳೆ ರೇಟಿಂಗ್ TRP ಕೂಡ ಪಡೆದುಕೊಂಡಿದೆ. ಸದ್ಯಕ್ಕೆ ಒಂದು ಅದ್ಭುತವಾಗಿರುವಂತಹ ಒಂದು ಮದುವೆ ಫಂಕ್ಷನ್ ಅಲ್ಲೂ ಸಹ ಕಂಗೊಳಿಸ್ತಾರೆ. ಜೊತೆಗೆ ಸಖತ್ತಾಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸಿದ್ದಾರೆ. ಅದ್ಭುತವಾದಂತಹ ಸೂಟ್ ನಲ್ಲಿ ಸೇಮ್ ಒಂದು ಮದುಮಗನ ಲುಕ್ ನಲ್ಲಿ ಗೆಟಪ್ ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸಖತ್ತಾಗಿ ಆಕ್ಟಿಂಗ್ ಮಾಡ್ತಾರೆ. ಇವರಿಗೂ ಕೂಡ ಒಂದು ಕಿರುತೆರೆಯಲ್ಲಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತುಂಬಾ ಜನ ಇವರನ್ನ ಫಾಲೋ ಮಾಡ್ತಾರೆ. ಇವರ ಒಂದು ಫೋಟೋಸ್ ಗಳಿಗೆ ಸಾವಿರಾರು ಸಂಖ್ಯೆಯಲ್ಲಿ ಲೈಕ್ಸ್ ಗಳು ಕೂಡ ಸಿಗುತ್ತೆ. ಪ್ರತಿದಿನ ರಾಮಾಚಾರ್ಯನ ನೋಡ್ತಾರೆ. ಋತ್ವಿಕ್ ಅವರ ಒಂದು ಡುವಲ್ ಪಾತ್ರವನ್ನ ಮಾಡುತ್ತಿದ್ದು ಅದು ಕೂಡ ತುಂಬಾನೇ ಕ್ಲಿಕ್ ಆಯ್ತು. ಕಿಟ್ಟಿ ಮತ್ತೆ ಒಂದು ರಾಮಾಚಾರಿ ಎರಡು ಪಾತ್ರವನ್ನ ಋತ್ವಿಕ್ ಅವರೇ ನಿಭಾಯಿಸ್ತಾರೆ. ಅದು ಡುವಲ್ ಪಾತ್ರ ಮಾಡುವುದು ಸ್ವಲ್ಪ ಕಷ್ಟ ಇರುತ್ತೆ. ವಿಭಿನ್ನವಾಗಿಯೂ ಕೂಡ ಚಿತ್ರಿಸಿದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಗ್ತಾ ಒಂದು ಮೆಚ್ಚುಗೆಯೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಗೆ ಋತ್ವಿಕ್ ಪಾತ್ರ, ನಿಮ್ಗೆ ಋತ್ವಿಕ್ ಅವರು ಇಷ್ಟನಾ, ರಾಮಾಚಾರಿ ಪಾತ್ರ ಇಷ್ಟನಾ ಅಥವಾ ಕಿಟ್ಟಿ ಪಾತ್ರ ಇಷ್ಟನಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತ ನಟ, ಒಂದು ಮೆಚ್ಚುಗೆ, ಒಂದು ಲೈಕ್ ಅನ್ನು ಕೂಡ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಎಷ್ಟು.